ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ನಾನು ಈ ವಿಡಿಯೋದಲ್ಲಿ ಬ್ರ್ಯಾಂಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಕಂಪನಿ ಆಗಿರ್ಬೋದು. ಬ್ರ್ಯಾಂಡ್ ಎಷ್ಟು ಮುಖ್ಯ, ಈ ಬ್ರ್ಯಾಂಡಿಂದ ಸಿಗುವ ಪ್ರಯೋಜನಗಳು ಕೂಡ ಎಷ್ಟೊಂದಿದೆ ಅಲ್ವಾ? ಸೊ ಅದನ್ನು ಇಟ್ಕೊಂಡು ಒಂದೆರಡು ನಿಮಿಷದ ವಿಡಿಯೋ. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿ ಕೆಲವೇ ಉದಾಹರಣೆಗಳ ಮೂಲಕ, ಒಂದೆರಡು ಮೂರು ಉದಾಹರಣೆಗಳ ಮೂಲಕ ಈ ಒಂದು ಬ್ರ್ಯಾಂಡ್ ಅನ್ನುವ ಒಂದು ಇದ್ರ ಬಗ್ಗೆ ನಾನು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸೊ ಬ್ರ್ಯಾಂಡ್ ಅಂದರೆ ಆ ವ್ಯಕ್ತಿ ಅಥವಾ ಕಂಪ್ನಿ. ಒಂದು ವ್ಯಕ್ತಿ ತೊಗೊಂಡ್ರೆ ಕರ್ನಾಟಕದಲ್ಲಿ ಒಂದು ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ಚಲನಚಿತ್ರ ರಂಗದ ಒಂದು ಬ್ರ್ಯಾಂಡ್. ಅದೇ ರೀತಿ ನಮ್ಮ ದೇಶದ ಕ್ರಿಕೆಟ್ ತೊಗೊಂಡಾಗ, ಸೊ ನಾವು ಫಸ್ಟ್ ಕಂಡಂತಹ ಬ್ರ್ಯಾಂಡು ಸಚಿನ್ ತೆಂಡೂಲ್ಕರ್. ಅದಕ್ಕಿಂತ ಮುಂಚೆ ಸುನಿಲ್ ಗವಾಸ್ಕರ್ ಇದ್ದರು. ಈಗ ವಿರಾಟ್ ಕೊಹ್ಲಿ, MS Dhoni, ಮತ್ತು ಬಾಂಬೆಯ ರೋಹಿತ್ ಶರ್ಮಾ ಅವರೆಲ್ಲ ಕೂಡ ಇದ್ದಾರೆ. ಸೊ ನಾವು ಕಂಡಂಗೆ ಸಚಿನ್ ತೆಂಡೂಲ್ಕರ್ ಫಸ್ಟ್ ಬ್ರ್ಯಾಂಡು. ಅದೇ ರೀತಿ ಒಂದು ಕಂಪ್ನಿ ತೊಗೊಂಡಾಗ ಟಾಟಾ ಕಂಪ್ನಿ, ನಮ್ಮ ತುಮಕೂರಿನ HMT company, ಈ ರೀತಿ ಹಲವಾರು ಬ್ರ್ಯಾಂಡ್ಗಳನ್ನು ನಾವು ಉದಾಹರಣೆ ಕೊಡ್ಬೋದು. ಸೊ ಇದೇ ಬ್ರ್ಯಾಂಡಿನ ಕಾರ್ ತಗೋಬೇಕು, ಇದೇ ಬ್ರ್ಯಾಂಡಿನ ಬಟ್ಟೆ ತಗೋಬೇಕು, ಈ ಬ್ರ್ಯಾಂಡ್ ಅಂಬಾಸಿಡರ್ ಯಾರಿರ್ತಾರೆ ಅವರು ಪ್ರಮೋಟ್ ಮಾಡುವ ವಸ್ತುಗಳನ್ನು ನಾವು ತಗೋಬೇಕು. ಈಗ Sachin Tendulkar MRF tyre, ಅವ್ರ ಬ್ಯಾಟ್ ಮೇಲೆ MRF ಅಂತ ಸ್ಟಿಕ್ಕರ್ ಇರ್ತಾ ಇತ್ತು. ಅವರ ಒಂದು ಬ್ರ್ಯಾಂಡ್ ಪ್ರಮೋಷನ್ನು MRF ಟೈರ್ಗೆ ಇರ್ತಾ ಇತ್ತು. ಸೊ ಈ ರೀತಿ ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ಕಂಪ್ನಿ ಕೂಡ ಒಂದು ಬ್ರ್ಯಾಂಡ್ ಮಾಡ್ಕೊಂಡಿರುತ್ತೆ. ಸೊ ಈ ಇತ್ತೀಚೆಗಿನ ಒಂದು ಬೆಳವಣಿಗೆಯಲ್ಲಿ ಗಮನಿಸಿದ್ದೇನೆಂದರೆ, ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಕೊಕೋ ಕೋಲಾ ಕೋಕ್ ಆ್ಯಡ್ ಏನು ಬರುತ್ತೆ, ಅದರಲ್ಲಿ ಅವರು ಆ ಜಾಹೀರಾತು ನೋಡಿದಾಗ ಈ ಐಡಿಯಾ ನನಗೆ ಬಂದಿದ್ದು. ಆ ಜಾಹೀರಾತಲ್ಲಿ ಅದೇನು ರಿಲೀಸ್ ಆಗಿದೆ, ಆ ಜಾಹೀರಾತಲ್ಲಿ ಒಂದು ದೊಡ್ಡ ಕಟೌಟು, ಅದು ಏನೋ ಪ್ರಾಬ್ಲಮ್ ಆಗುತ್ತೆ, ಅಲ್ಲಿಗೆ ಯಶ್ ಅವರು ಬರ್ತಾರೆ, ಬಂದು ಕೋಕ್ ಕುಡಿದು ಮತ್ತು ಅಲ್ಲಿರೋರಿಗೆಲ್ಲ ಕೆಲಸ ಮಾಡ್ತಿದ್ದವ್ರಿಗೆ ಕೋಕ್ ಕೊಡ್ತಾರೆ. ಅವರೆಲ್ಲ ಕುಡ್ದಾದ್ಮೇಲೆ ನೋಡಿದ್ರೆ ಕಟೌಟ್ ನಿಲ್ಲಿಸ್ತಾರೆ, ಅದು ಅವರೇ ಆಗಿರ್ತಾರೆ. ಈ ರೀತಿಯ ಒಂದು ಅಡ್ವರ್ಟೈಸ್ಮೆಂಟ್ ಕೋಕೋ ಕೋಲಾದು. ಸಾಕಷ್ಟು ಜನ ಕೆಲವರು ಕಮೆಂಟ್ಸ್ ಮಾಡ್ತಾರೆ, ಮಾತಾಡ್ತಾರೆ. ಯಶ್ ಅವರು ಆ ಕೋಕೋ ಕೋಲಾಗೆ ಯಾಕದು ಸಾಫ್ಟ್ ಡ್ರಿಂಕ್ಸು, ಅದನ್ನ ಯಾಕೆ ಕುಡಿಬೇಕು, ನಾವು ಎಳ್ನೀರಿಗೆ ಮಾಡ್ಬೋದಿತ್ತು. ಸೊ ಅದು ಯಶ್ ಅವರು ಲೋಕಲ್ ಟು ಗ್ಲೋಬಲ್ ಸ್ಟಾರ್ ಆಗಿದ್ದಾರೆ KGF cinema ನಂತರ. ಈಗ ಟಾಕ್ಸಿಕ್ ಸಿನಿಮಾ ಕೂಡ ಬರ್ತಾ ಇದೆ. ಸೊ ಅವರನ್ನು ನಾವು ಪ್ರಶ್ನೆ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ಬರಲಿಲ್ಲ, ಬರೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರು ಒಂದು ಐಕಾನ್ ಆಗೋಗಿರ್ತಾರೆ. ಸೊ ಅವರೊಂದು ಬ್ರ್ಯಾಂಡ್ ಆಗೋಗಿರ್ತಾರೆ. ಸೊ ಅವ್ರಿಗೆ ಅದರಿಂದ ಕೆಲವು ಅನುಕೂಲಗಳಿರುತ್ತೆ. ಅವ್ರ ಕನ್ಸು ಕೂಡ ಇರ್ಬೋದು. ಒಂದು ಕಾಲದಲ್ಲಿ ದೊಡ್ಡ ದೊಡ್ಡ ಕ್ರಿಕೆಟರ್ಸು ಮತ್ತು ಬಾಲಿವುಡ್ ಹೀರೋಸ್ ಮಾತ್ರ ಪೆಪ್ಸಿ ಕೋಕೋ ಕೋಲಾನ ಪ್ರಮೋಟ್ ಮಾಡ್ತಾಯಿದ್ರು. ಈಗ ನಮ್ಮ ಕರ್ನಾಟಕದ ರಾಕಿಂಗ್ ಸ್ಟಾರ್ ಯಶ್ ಅವರು, ಅವರಿಗೆ ಅದೊಂದು ಕೋಕೋ ಕೋಲಾ ಅನ್ನೋದು ಒಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್. ಅದಕ್ಕೆ ಅವರು ಅಂಬಾಸಿಡರ್ ಆಗಿ ಆ ಒಂದು ಬ್ರ್ಯಾಂಡ್ಗೆ ಪ್ರಮೋಟ್ ಮಾಡೋದಕ್ಕೆ ಒಪ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಅದವ್ರ ಕನಸಾಗಿರ್ಬೋದು, ಮತ್ತು ಅದರಿಂದ ಅವರಿಗೆ ಸಾಕಷ್ಟು ಹಣ ಕೂಡ ಬಂದಿರುತ್ತೆ. ಅವರ ನೆಕ್ಸ್ಟ್ ಅವರು ಒಂದು ಇಡೀ ಜಗತ್ ಪ್ರಸಿದ್ಧ ನಟ ಆಗಬೇಕು ಅಂತ ಟಾಕ್ಸಿಕ್ ಸಿನಿಮಾ ಮೂಲಕ ಹೊರಟಿದ್ದಾರೆ. ಸೊ ಆ ಒಂದು ದೃಷ್ಟಿ ನೋಡಿದಾಗ ಅದು ದೊಡ್ಡ ಬ್ರ್ಯಾಂಡಾಗಿ ಅವರು ಬೆಳೆದಿದ್ದಾರೆ. ಸೊ ನಾವು ಪ್ರಶ್ನೆ ಮಾಡ್ಬೋದು, ಬಟ್ ಅದಕ್ಕೆ ನಮಗೆ ಖಂಡಿತ ಉತ್ತರ ಸಿಗಲ್ಲ. ಅದಕ್ಕಾದ್ರೂ ಅವ್ರದ್ದೇ ಆದಂತಹ ಒಂದು ಇದಿರುತ್ತೆ ಅವರಿಗೆ, ಅವ್ರದ್ದೇ ಒಂದು ಕನಸಿರುತ್ತೆ, ಅದು ನಾವು ಹೇಳಕ್ಕೆ ಬರೋದಿಲ್ಲ. ಅದೇ ರೀತಿ ಇತ್ತೀಚೆಗೆ ನೀವು ಗಮನಿಸಬೇಕು, ಡಾಕ್ಟರ್ ಬ್ರೋ ಅವರು ಈಗ ಯೂಟ್ಯೂಬಲ್ಲಿ ಪ್ರವಾಸಗಳನ್ನು ಮಾಡಿ ಅದನ್ನು ಒಂದು ಡಾಕ್ಯುಮೆಂಟ್ರಿ ಥರ ಮಾಡಿ all over the world famous ಆದಂಥವ್ರು doctor bro. ಬಹುಮುಖ್ಯವಾಗಿ ಕರ್ನಾಟಕದಲ್ಲಿ ಫೇಮಸ್ ಆಗಿದ್ದು ಅವರು ಕನ್ನಡಿಗರಾಗಿದ್ದರು. ಮತ್ತು ಕನ್ನಡಿಗರ ಒಂದು ಕನ್ನಡದ ಒಂದು ನರೇಷನ್ ಏನಿರ್ತಿತ್ತು ಅದು ಸಾಕಷ್ಟು ಜನಕ್ಕೆ ಇಷ್ಟ ಆಗ್ತಾ ಇತ್ತು. ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತಾರೆ. ಇವರು ಮನೇಲಿ ಕೂತಿರೋರಿಗೆ ಮೊಬೈಲ್ಗಳಲ್ಲೇ ಜಗತ್ ಪ್ರಸಿದ್ಧ ಸ್ಥಳಗಳನ್ನು, ಪ್ರದೇಶಗಳನ್ನು ತೋರಿಸ್ತಾರೆ. ಸೊ ಹಂಗೆ ಡಾಕ್ಟರ್ ಬ್ರೋ ಬೆಳೆದಿರೋದು. ಅವರು ಒಂದು ಯೂಟ್ಯೂಬಲ್ಲಿ ಒಂದು ಬ್ರ್ಯಾಂಡ್ ಆಗಿ ಬೆಳೆದಿದ್ದಾರೆ. ಅವರು ನಮ್ಮ ಯಾತ್ರೆ ಅನ್ನುವ ಒಂದು ಆಟೋ ಆ್ಯಪ್ಗೆ ಪ್ರಮೋಟ್ ಮಾಡ್ತಾರೆ. ಆವಾಗ ಒಂದು ಡಾಕ್ಟರ್ ಬ್ರೋ ಸರಿಗಿಲ್ಲ, ನಮ್ಮ ಯಾತ್ರಿ. ಈಗ ಊಬರ್, ಓಲಾ, ಬೇರೆ ಮಾಮೂಲಿ ಆಟೋಗಳು ಸಾಕಷ್ಟಿದೆ. ಅದೇ ರೀತಿ ನಮ್ಮ ಯಾತ್ರೆ ಬಂದೇ ಬರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ, ಈ ಡಾಕ್ಟರ್ ಬ್ರೋಗೆ ಅವ್ರು ಹಣ ಕೊಟ್ಟು ನಮ್ಮ ಯಾತ್ರೆ ಆ ಒಂದು ಆ್ಯಪನ್ನು ಪ್ರಮೋಟ್ ಮಾಡಿ ಅಂತ ಹೇಳಿರ್ತಾರೆ. ಅವರು ಒಂದು ಜಾಹೀರಾತು ರೀತಿ ಮಾಡಿಕೊಟ್ಟಿರ್ತಾರೆ. ಸೊ ಅದು ಅವರ ಬ್ರ್ಯಾಂಡು. ಅದನ್ನು ಕೂಡ ನಾವು ಯಾಕಂದರೆ ನಮ್ಮ ಯಾತ್ರಿ ಅನ್ನೋರು ಇವರಿಗೆ ಬ್ರ್ಯಾಂಡ್ ಪ್ರಮೋಷನ್ನಿಗೆ ಒಂದಷ್ಟು ಹಣವನ್ನು ಕೊಟ್ಟೇ ಇರ್ತಾರೆ. ಸೊ ಹಾಗಾಗಿ ಅವರ ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋಕ್ಕೆ ಡಾಕ್ಟರ್ ಬ್ರೋ ಒಪ್ಕೊಂಡಿರ್ತಾರೆ. ಅದೇ ರೀತಿ ಸಾಕಷ್ಟು ಜನ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ಸ್ ಇರ್ಬೋದು, ಇನ್ಫ್ಲೂಯೆನ್ಸರ್ಗಳಿರ್ಬೋದು, ಆ್ಯಕ್ಟ್ರುಗಳಿರ್ಬೋದು, ಮತ್ತು ಯೂಟ್ಯೂಬರ್ಗಳಿರ್ಬೋದು, ಅಂದರೆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ಗಳು, ಇವರು ತಮ್ಮದೇ ಆದ ಬ್ರ್ಯಾಂಡನ್ನು ಮಾಡ್ಕೊಂಡಿರ್ತಾರೆ. ಆ ಬ್ರ್ಯಾಂಡಿಗೆ ಸಾಕಷ್ಟು ಹಣ ಕೂಡ ಸಿಗುತ್ತೆ. ಅದಕ್ಕೆ ಅವರು ಬೇರೆ ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ನಾವು ಬಹುಮುಖ್ಯವಾಗಿ ಗಮನಿಸಬೇಕು ಇರೋದು ಏನಂತ ಅಂದ್ರೆ, ನೀವು ಒಂದು ಬ್ರ್ಯಾಂಡಾಗಿ ಬೆಳಿಬೇಕು, ನಿಮ್ಮ ಕಂಪನಿ ಒಂದು ಬ್ರ್ಯಾಂಡಾಗಿ ಬೆಳಿಬೇಕು. ಆವಾಗ ಅದಕ್ಕೆ ಅದರದ್ದೇ ಆದ ಮಹತ್ವ, ವ್ಯಾಲ್ಯೂ ಬರುತ್ತೆ, ಅದರದ್ದೇ ಆದ ಪೊಟೆನ್ಷಿಯಲ್ನ ಗಳಿಸ್ಕೊಳ್ಳುತ್ತೆ. ಆವಾಗ ಆ ನಿಮ್ಮ ಬ್ರ್ಯಾಂಡಿಂದ ನಿಮಗೆ ಹೆಸರು, ಹಣ, ಐಶ್ವರ್ಯ ಎಲ್ಲ ಬರುತ್ತೆ. ಅವ್ರು ಯಾರೋ ಮಾಡಿದ್ರು, ನೀವ್ಯಾಕೆ ಅದನ್ನು ಪ್ರಮೋಟ್ ಮಾಡಿದ್ರಿ, ಇದನ್ನ ಯಾಕೆ ಪ್ರಮೋಟ್ ಮಾಡಿದ್ರಿ, ನೀವು ಸರಿಗಿಲ್ಲ, ನಿಮ್ಮ ಬಗ್ಗೆ ಏನೋ ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ವಿ, ಅದೆಲ್ಲ ಬಿಡಿ. ಪ್ರತಿಯೊಬ್ಬ ಮನುಷ್ಯ ಅಥವಾ ಒಂದು ಕಂಪನಿ ಬ್ರ್ಯಾಂಡಾಗಿ ಬೆಳೆಯೋದು ಹಣ, ಆಸ್ತಿನ ಮತ್ತು ಐಶ್ವರ್ಯನ ಗಳಿಸೋದಕ್ಕೋಸ್ಕರನೇ ಹೊರತು ಬೇರೆ ಇನ್ಯಾವುದೋ ಅವನ ಕನಸು ಕೂಡ ಇರುತ್ತೆ. ಹಲವಾರು ಕನಸುಗಳನ್ನು ನನಸಾಗಿಸ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ ಅವನು ಬೆಳಿತಾನೆ ಹೊರತು, ಅವನು ಬ್ರ್ಯಾಂಡ್ ಆಗ್ತಾನೆ ಹೊರತು ಸೊ ಬೇರೆ ದೃಷ್ಟಿಗಳಿಂದ ಅಲ್ಲ. ಎಲ್ಲರಿಗಿಂತ ಚೆನ್ನಾಗಿ ನಾನು ಬೆಳಿಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿರುತ್ತೆ. ಈಗ ನೀವು ಡಿಸೈಡ್ ಮಾಡಿ, ನೀವು ಒಂದು ಬ್ರ್ಯಾಂಡ್ ಆಗ್ತೀರಾ ಅಥವಾ ಆಲ್ರೆಡಿ ಯಾರು ಬ್ರ್ಯಾಂಡ್ ಆಗಿರೋರ ಬಗ್ಗೆ ಸುಮ್ಮನೆ ಕಾಮೆಂಟ್ಸ್ ಮಾಡಿಕೊಂಡು ಕೂತ್ಕೋತೀರಾ ಅಂತ. ಸೊ ಇಷ್ಟು ನಾನು ಈ ಬ್ರ್ಯಾಂಡ್ ಅನ್ನುವ ವಿಚಾರ ಇಟ್ಕೊಂಡು ಈ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳಬೇಕು ಅಂತ ಅನಿಸಿದ್ದು ಹೇಳಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರಾದರೂ ನಿಮ್ಮ ಫ್ರೆಂಡ್ಸ್ಗೆ ಬ್ರ್ಯಾಂಡ್ ಮಹತ್ವ ತಿಳಿಸ್ಬೇಕು, ಇದು ಒಂದು ಉದಾಹರಣೆ. Yash, doctor bro, Tata, HMT watch ಇವೆಲ್ಲ ಜಸ್ಟ್ ಎಕ್ಸಾಂಪಲ್ಸ್. ನೀವು ಬೇರೆ ಇನ್ಯಾವುದಾದ್ರೂ ವ್ಯಕ್ತಿನೂ ತೊಗೋಬೋದು, ಒಂದು ಕಂಪ್ನಿನೂ ತೊಗೋಬೋದು, ಯಾವುದಾದ್ರು ತೊಗೋಬೋದು. ಇವನ್ನೆಲ್ಲ ತೊಗೊಂಡು ನೀವು ಕೂಡ ಬ್ರ್ಯಾಂಡ್ ಆಗೋ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಇದರಲ್ಲಿ ಏನಂದರೆ ನಿರಂತರ ಪರಿಶ್ರಮ, ಕಠಿಣ ಪರಿಶ್ರಮ. ಒಂದು ಡಿಗ್ರಿ ತೊಗೊಂಡಂಗೆ, ಒಂದು ಮಾಸ್ಟರ್ ಡಿಗ್ರಿ ತೊಗೊಂಡಂಗೆ ಇದಕ್ಕೆ ಸ್ಟಾಪೇ ಇರಲ್ಲ. ಇದು ಹೋಗ್ತಾ ಇರಬೇಕು ಜರ್ನಿ. ನಿಮ್ಮ ಡೆಸ್ಟಿನೇಷನ್ ಏನಿರುತ್ತೆ ಅಲ್ಲಿ ತನಕ ಹೋಗ್ತಾನೇ ಇರಬೇಕು. ಆ ಡೆಸ್ಟಿನೇಷನ್ ರೀಚ್ ಆದಮೇಲೆ ಮತ್ತೊಂದು ಇನ್ಯಾವುದೋ ಡೆಸ್ಟಿನೇಷನ್ ಸಿಕ್ಕೇ ಸಿಗುತ್ತೆ, ಅಥವಾ ನಿಮ್ಮ ಒಂದು ಅಭಿಯಾನ ಅಲ್ಲಿ ಮತ್ತೊಂದು ಡೆಸ್ಟಿನೇಷನ್ನ ನೀವು ಹುಡ್ಕೋಕ್ಕೆ ಶುರು ಮಾಡ್ತೀರಾ. ಸೊ ಅಲ್ಲಿವರೆಗೂ ನಿಮ್ಮ ಬ್ರ್ಯಾಂಡ್ ಬೆಳೆಸುವ ಒಂದು ಪ್ರಯತ್ನ ನಡೀತಾನೆ ಇರಲಿ ಅಂತ ಆಶಿಸ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.